Hi everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಏರಿಯಾಗೆ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಿ ಬಂದಿತ್ತು. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಶುಕ್ರವಾರದ ವಿಡಿಯೋ ಇದು. ಶುಕ್ರವಾರ ಗೊರವನಹಳ್ಳಿ ಲಕ್ಷ್ಮೀ ದೇವಿ ಮತ್ತು ಬಂಡಿ ಮಹಾಕಾಳಮ್ಮ ದೇವರನ್ನು ಕರೆಸಿದ್ರು. ಎರಡೂ ದೇವರನ್ನ ಒಟ್ಟಿಗೆ ಕರೆಸಿದ್ರು. ಶುಕ್ರವಾರ ಸಂಜೆ ಹಂಗೆ ತೊಗೊಂಬಂದರು ಅಡ್ಡೆನ. ನೋಡಿ, ಈ ಥರ ಬರ್ತಾಯಿದೆ ದೇವರು. ತುಂಬಾ ಚೆನ್ನಾಗಿತ್ತು. ಅದೃಷ್ಟ ಮಾಡಿರಬೇಕು ಅಂತ ಅಂತಾರಲ್ಲ, ಗೊರವನಹಳ್ಳಿ ಲಕ್ಷ್ಮೀ ದೇವಿ ನೋಡೋಕೆ ಹೋಗಲಿಲ್ಲ ಅಂತ ಅಂದ್ರೂ ಈ ಥರ ಒಂದು ಚಾನ್ಸ್ ಸಿಕ್ಕಿದಾಗ ನಾವೇ ಅದೃಷ್ಟವಂತರು ಅನ್ನೋ ರೀತಿಯಲ್ಲೇ ಆಯಿತು. ದೇವ್ರನ್ನ ಎಲ್ಲಿ ನೋಡಬೇಕಂತ ನಾವು ಬರುತ್ತೋ ಅಲ್ಲೇ ನೋಡಬೇಕು ಅನಿಸುತ್ತೆ. ಎಷ್ಟೋ ಸಲ ನಾವು ಗೊರವನಹಳ್ಳಿಗೆ ಹೋಗೋಣ ಅಂತ ಅಂದ್ಕೊಂಡಿರ್ತೀವಿ, ಆಗಲಿಲ್ಲ. ನೋಡಿ, ಲಕ್ಷ್ಮೀ ದೇವಿನ ನಾವು ಇಲ್ಲೇ ನೋಡ್ದಂಗೆ ಆಯಿತು. ಶುಕ್ರವಾರ ದೇವರನ್ನ ತಗೊಂಡೋಗ್ಬಿಟ್ಟು ಅಲ್ಲಿ ಒಂದು ಪೆಂಡಲ್ ಥರ ಮಾಡಿ ಅಲ್ಲಿ ದೇವ್ರನ್ನ ಕೂರಿಸಿದ್ರು ಪೂಜೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ನೆಕ್ಸ್ಟ್ ಶನಿವಾರ ನಾವು ಆಲ್ಮಾರ್ಟಿಗೆ ಹೋಗ್ತೀವಲ್ವ ಗ್ರೋಸರೀಸ್ ತೊಗೊಬರೋಕ್ಕೆ, ಅಲ್ಲಿ ಕೂಪನ್ ಕೊಟ್ಟಿದ್ದರು, ಲಕ್ಕಿ ಡ್ರಾ ಇರುತ್ತೆ ನೋಡೋಣ ಬನ್ನಿ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಇವಾಗ ರೆಡಿಯಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಾವಿರೋ ಏರಿಯಾದಲ್ಲಿ ಅದು ನಾರ್ಮಲಾಗಿ ಓಡಾಡೋ ಅಂಥ ದಾರಿ ಇದು. ಯಾವಾಗಲೂ ವೆಹಿಕಲ್ಸ್ ಎಷ್ಟು ಟ್ರಾಫಿಕ್ ಆಗಿದೆ ಅಂತ ಅಂದರೆ ತುಂಬಾ ಟ್ರಾಫಿಕ್ ಆಗಿದೆ. ನಂಗೆ ಈ ಥರ ಎಲ್ಲ ಲಕ್ಕಿ ಡ್ರಾ ಹೊಡೆಯುತ್ತೆ ಅಂತ ಹೇಳೋ ಒಂದು ನಂಬಿಕೆನೂ ಇಲ್ಲ. ಯಾಕೆಂದರೆ ನನಗೆ ಎಲ್ಲ ಕಡೆಯೂ ಅನ್ಲಕ್ಕಿನೇ ನಾನು. ಹಾಗಾಗಿ ನೋಡೋಣ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ಹೋಗಿದ್ದೆ. ಬಂದಿದ್ದೀವಿ All Mart ಹತ್ರ. ತುಂಬ ಜನಗಳು ಕೂಡ ಕಾಲ್ ಮಾಡಿ ಕರೆದಿದ್ದಾರೆ, ಎಲ್ಲರೂ ಕೂಡ ಬಂದಿದ್ದಾರೆ. ಹೇಗೆ ನಡೆಯುತ್ತೆ ನೋಡೋಣ ಬನ್ನಿ.
ಲಾಲಿ ಚೂಗಿ ಬಾಲಲಾಲಿ ದೂಜಿ ಬಾಜು ಶಾಮಾಗಿತ್ತಲ್ವ ನಮ್ಮ ಇದು ಜಾಮು ಇದು ಕೇಚು ಅದು ಕೇಚು ಪಿಚಿ ಪಿಚಿ ಪಿಚ್ಚು ಕಿಚ್ಚು ಕಿಚ್ಚು ಅಪ್ಪ.
ಸರಿ ಬಿಡಿ, ಆಯ್ತು ಬನ್ನಿ.
ಎತ್ಕೊಂಡ್ರೆ ಅಷ್ಟೇನೆ. ಬನ್ನಿ ಬನ್ನಿ.
ಅಮ್ಮ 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 ಅಮ್ಮ
ಹ್ಮ್.
ಬಂದಿದ್ರೆ ಎಲ್ರು, ಬಂದಿರೋರು ಯಾರ್ಯಾರು ಬಂದಿದ್ರೆ ಎಲ್ರಿಗೂ thanks. ಇದು ಈ ಮಂತ್ ಇವತ್ತು ಡ್ರಾ ಮಾಡ್ತಾ ಇರೋದು ಫೆಬ್ರವರಿ ಮಂತ್ ಇಂದ ನಮ್ದು ಆಫರ್ ಏನಿತ್ತು ಅದನ್ನ ಡ್ರಾ ಮಾಡ್ತಾ ಇದೀವಿ. ಈಗ ಡ್ರಾ ಮಾಡ್ತಾ ಇರೋದು ಒಂದ್ ಸಾವಿರ ರೂಪಾಯಿ ಮೇಲೆ ಯಾರು ಕೂಪನ್ ತಗೊಂಡಿದ್ರಿ ಅವ್ರದ್ದು. ಹೋದ್ ಸಲ ಈ ಕಳೆದ ಎರಡು ತಿಂಗಳುಗಳು ಏನ್ ಸಮಸ್ಯೆ ಆಗಿತ್ತು, ಬಂದಿರೋರ್ಗೆ ಯಾರಿಗೂ ಬರ್ತಾ ಇರ್ಲಿಲ್ಲ. ಹೌದಾ? ತುಂಬಾ ಜನ ಬಂದಿದ್ರಿ, ಬಂದಿದ್ದವ್ರಿಗೆ ಬರ್ತಾ ಇರ್ಲಿಲ್ಲ, ಬರ್ದಿದ್ದವ್ರಿಗೆ ಯಾರಿಗೂ ಬರ್ತಾ ಇತ್ತು, ಎಲ್ಲರೂ ಡಿಸಪಾಯಿಂಟ್ ಆಗ್ತಿದ್ರಿ. ಈ ಸರಿ ನಾವು ಏನ್ ಪ್ರಿಫರ್ ಮಾಡ್ತಾ ಇದೀವಿ ಅಂದ್ರೆ, ಈಗ ಯಾರ್ದೋ ಒಂದ್ ಟಿಕೆಟ್ ಎತ್ತುತ್ತೀವಿ, ಯಾರ ಕೈಲಿ ಎತ್ತಿಸ್ತೀನಿ, ಅವ್ರ ಇಲ್ಲಿ ಯಾರು ಬಂದಿರೋರು ಯಾರು ಇಲ್ಲ ಅಂದ್ರೆ ಅವ್ರ ಪಾಸ್ ಅವ್ರಿಗೆ ಕೊಡಲ್ಲ ನಾವು. ನೆಕ್ಸ್ಟ್ ಟಿಕೆಟ್ ಹೋಗುತ್ತೆ ಫಸ್ಟ್ prize ಅಗೇನ್. ಈ ಫಸ್ಟ್ prize ಯಾರು ಪಿಕ್ ಮಾಡ್ತೀವಿ, ಅರ್ಥ ಆಗ್ತಿದ್ಯಾ? ಇನ್ನೊಂದ್ಸಲ ಕನ್ಫ್ಯೂಷನ್ ಬೇಡ ಮತ್ತೆ. ಯಾಕೆ ನಾನು ಏನಕ್ಕೆ ನಾವು ಇದನ್ನೆಲ್ಲ ಇದನ್ನ ಚೇಂಜಸ್ ತಂದಿದೀವಿ ಅಂದ್ರೆ, ನೀವು ನಮ್ಮ ಫೋನ್ ಮಾಡಿದಾಗ ನಮ್ ಕಾಲಿಗೆ ಬೆಲೆ ಕೊಟ್ಟು ಇಷ್ಟು ದೂರ ಬಂದಿರ್ತೀರಾ, ನಿಮ್ ಟೈಮ್ ನ ಬಿಟ್ಬಿಟ್ಟು ಬಂದಿರ್ತೀರಾ, ಅಂತವ್ರಿಗೆ ಇಂಪಾರ್ಟೆನ್ಸ್ ಕೊಡ್ಬೇಕು ಅಂತ. ಎಲ್ರು ನನ್ ಕಸ್ಟಮರ್, ಬಟ್ ಬಂದಿರೋರ್ಗೆ ಮೊದಲನೇ ಆದ್ಯತೆ ಕೊಡ್ಬೇಕು ಅನ್ನೋ ನಮ್ ಪ್ರಿಯಾರಿಟಿ, ಆಯ್ತಾ? ಸೊ ಹಂಗಾಗಿ ಸಾವಿರ ರೂಪಾಯಿ ಟಿಕೆಟ್ ಎತ್ತುತ್ತೀನಿ. ಈಗ ಯಾಕಲ್ಲ ಎತ್ ಎತ್ಕೊಂಡಿರಿ ಇದು. ದಕ್ಷಿತಾ ಯಾರ ಇದಾರ? Double nine zero two nine six five zero two one. Token coupon number one one nine, ಒಂದು ಒಂದು ಒಂಬತ್ತು ಇಲ್ವಾ?
ಮೊದಲೇ ಹೇಳ್ದಂಗೆ ನಮ್ಮ ಕೂಪನಿಗೆ ಯಾವುದೇ ರೀತಿ ಅಂತ ಲಕ್ಕಿ ಡ್ರಾ ಬರಲಿಲ್ಲ. ಸೊ ಅಲ್ಲಿಂದ ನೋಡಿಕೊಂಡು ಹೊರಟು ಬಂದ್ವಿ. ದೇವಸ್ಥಾನದ ಹತ್ರ ಲಕ್ಷ ದೀಪೋತ್ಸವ ಇರುತ್ತೆ, ಬಂದು ದೀಪಗಳನ್ನ ಹಚ್ಚಿ ಅಂತ ಹೇಳ್ತಾಯಿದ್ರು. ನಾನು ಅಂದ್ಕೊಂಡೆ ಆರತಿ ಬೆಳಗೋತೇನೋ ಅಂದ್ಕೊಂಡು ಈ ಥರ ರೆಡಿ ಮಾಡಿದ್ರು, ನಮ್ಗೆ ಗೊತ್ತೇ ಇರಲಿಲ್ಲ. ಎಣ್ಣೆನೂ ಮತ್ತು ಬತ್ತಿನೂ ತೊಗೊಬಂದು ಇಟ್ಟು ಆ ದೀಪಕ್ಕೆ ಹಚ್ಬೇಕಂತ ಹೇಳ್ಬಿಟ್ಟು. ಸೊ ನಾನು ಬರೋ ಅಷ್ಟರಲ್ಲಿ ಎಲ್ಲರೂ ಕೂಡ ಕವರ್ ಮಾಡೇ ಬಿಟ್ಟಿದ್ರು. ಹಾಗಾಗಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ದೇವ್ರಿಗೆ ದೀಪನಾರು ಹಚ್ಚೋ ಚಾನ್ಸ್ ಸಿಗುತ್ತಾ ಅಂತ ಹೇಳಿ ಬೇಡ್ಕೊತಾ ಇದ್ದೆ ದೇವ್ರ ಹತ್ರ. ಹೆಂಗೋ ಒಂದು ಎರಡು ಮೂರು ದೀಪ ಹಚ್ಚೋ ಅಂಥ ಚಾನ್ಸಸ್ ಸಿಕ್ತು, ಚಾನ್ಸ್ ಸಿಕ್ತು. ಹಾಗಾಗಿ ನಾನು ಕೂಡ ಎರಡು ಮೂರು ದೀಪನ ಹಚ್ಚಿದೆ. ಅದು ಒಂದು ಖುಷಿ ಆಯಿತು. ನೋಡಿ, ಎಷ್ಟೋ ಜನ ಲೇಡೀಸ್ಗಳೆಲ್ಲ ಬಂದು ಒಂದು ದೀಪ ಹಚ್ಚಬೇಕು ಅಂತ ಅಂದರೆ ಯಾರು ಕೂಡ ಹಚ್ಚಲ್ಲ ಅಂತ ಅನ್ನೋಕ್ಕಾಗಿಲ್ಲಲ್ವ. ಇಷ್ಟು ಜನ ಬಂದು ಕವರ್ ಮಾಡಿದ್ರೆ ತುಂಬ ಜನ ಬಂದು ನಿಂತ್ಕೊಂಡು ದೀಪಗಳನ್ನ ಹಚ್ಚುತ್ತಾ ಇದ್ದಾರೆ. ನಾನು ನೋಡಿ, ನನಗೂ ಕೂಡ ಚಾನ್ಸ್ ಸಿಕ್ತು ಅಂತ ಹೇಳಿದ್ನಲ್ಲ, ನಾನು ಕೂಡ ದೀಪನ ಹಚ್ಚಿದೆ. ತುಂಬ ಖುಷಿ ಆಯಿತು ನನಗೂ ಕೂಡ. ಲೇಟಾಗಿ ಬಂದ್ರೂ ಕೂಡ ನನಗೆ ಈ ಥರ ಇದೆ ಅಂತ ಗೊತ್ತಿಲ್ಲ. ಆರತಿ ಮಾಡಬೇಕೇನೋ ತೊಗೊಂಡೋಗಿ ನಾವು ಮನೆಯಿಂದನೇ ಓನಾಗಿ ಅಂತ ಅಂದ್ಕೊಂಡಿದ್ದೆ. ನಾನು ಅಲ್ಲಿ ಹೋಗಿ ಬರೋ ಅಷ್ಟರಲ್ಲಿ ಈ ಥರ ಎಲ್ಲ ಕವರ್ ಮಾಡಿಬಿಟ್ಟಿದ್ರು. ಸೊ ಬಂದು ನಾನು ಕೂಡ ಒಂದು ಮೂರು ನಾಲ್ಕು ದೀಪನ ಹಚ್ಚಿದೆ. ಈ ಥರ ದೇವ್ರ ಹತ್ರ ದೀಪಗಳನ್ನ ಇಟ್ಟು ಇವತ್ತು ಪೂಜೆನ ಮಾಡ್ತಾಯಿದ್ರು.
ಬಂಗಾರಿ ಮುಟ್ಬೇಡ, ಇಲ್ಲಿ ನಿಂತ್ಕೊ ಬಂಗಾರಿ, ಈ ಕಡೆ ತಿರುಗು, ಇಲ್ಲಿ ಇಲ್ಲಿ ಅಮ್ಮನ ಕಡೆ ತಿರುಗು ಮನ್ವಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಫೋಟೋ ತೆಗಿತಾ ಇದ್ದೀನಿ ಮನ್ವಿತಾ.
ನಾನು ಒಂದು ದೀಪ.
ದೀಪ.
ಇಲ್ಲೇ ಪೂಜೆ ಮುಗಿಸ್ಕೊಂಡ್ ಬರ್ತಾ ಹಿಂಗೆ ಬನ್ನಿ, ಎಲ್ಲ ಲೈನಾಗಿ ಬಂದು ದಯವಿಟ್ಟು ಇಸ್ಕೊಂಡೋಗಿ ಪ್ರಸಾದನ.
ದೇವ್ರ ದರ್ಶನ ಎಲ್ಲ ಮಾಡಿ ಈ ಥರ ಲಕ್ಷ್ಮೀ ದೇವಿನ ವರ್ಷಕ್ಕೊಂದ್ಸಲ ಈ ಏರಿಯಾದಲ್ಲಿ ಕರೆಸ್ತಾರೆ. ಪ್ರಸಾದ ಇಸ್ಕೊಂಡು ಅಲ್ಲಿಂದ ಬಂದ್ವಿ. ನೋಡಿ, ಮನೆಗೆ ಬಂದಾಗ ಇದೇ ರೀತಿಯಲ್ಲೇ ನಾವು ಚಿಕ್ಕ ಮಕ್ಕಳಲ್ಲಿ ಇದ್ದಾಗಲೂ ಮಾಡ್ತಾಯಿದ್ವಿ.
ಇದು ಸಿಪ್ಪೆ ಇಲ್ಲ ಹಾಕ್ಬೇಕು. ಹ್ಮ್ ಟೊಮೊಟೊ ಅಮ್ಮ, ಟೊಮೊಟೊ ಇಲ್ಲ ಹಾಕ್ಬೇಕು.
ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೋಗಿ ಕ್ಯೂ ನಿಂತ್ಕೊಳ್ಳೋದು. ಬಟ್ ಇವಾಗ ಏನಂತ ಅಂದರೆ ಸಾಮಾನ್ಯ ಎಲ್ಲರೂ ಬಂದು ಕ್ಯೂ ನಿಂತ್ಕೊತಾರೆ.
ಮತ್ತೆ ತಿನ್ಬ್ಯಾಡು.
ಒಂದು ದೇವರ ಪ್ರಸಾದ ಅಂದರೆ ಅಷ್ಟು ಎಲ್ಲರಿಗೂ ಕೂಡ ದೇವರ ಪ್ರಸಾದನ ತಿಂದರೆ ಏನೋ ಒಂಥರ ನೆಮ್ಮದಿ ಅನ್ನೋದಕ್ಕೋಸ್ಕರ ಬಂದು ನಿಂತ್ಕೋತಾರೆ. ನಾವು ಹೋಗಿ ಇಸ್ಕೊಂಡು ಬಂದ್ವಿ. ನೋಡಿ, ನಮ್ಮ ಧ್ರುವಂತೂ ಕೂತ್ಕೊ ತಿಂತಾ ಇದ್ದಾನೆ. ಮನ್ವಿತಾ, ನಾನು ಮತ್ತು ನಮ್ಮ ಪಕ್ಕದ ಮನೆ ಬುಡ್ಗಿ ಮೂರು ಪಾಲು ಮಾಡಿದ್ದಾರೆ ನೋಡಿ ಇವಾಗ, ಅಮ್ಮಂಗೆ, ನನಗೆ, ನಿಂಗೆ ಅಂತ ಹೇಳ್ಬಿಟ್ಟು. ಮನ್ವಿತಾ ನಮ್ಮ ಅಮ್ಮನ ತ ಅನ್ನ ತಗೋತಾಳೆ ಅಂತ ಹೇಳ್ಬಿಟ್ಟು ಮಹಿಮಂಗೆ ಹೊಡಿತಾ ಇದ್ದಾಳೆ ನೋಡಿ. ಇದೇ ರೀತಿಯಲ್ಲಿ ಮೂರು ದಿವಸ ನಮ್ಮ ಏರಿಯಾದಲ್ಲಿ ಆ ಲಕ್ಷ್ಮೀ ದೇವರನ್ನ ಇರ್ತಿದ್ರು. ಮತ್ತು ಇದು ಮೂರನೇ ದಿವಸ ಬಿಡ್ತಾ ಇದ್ದಾರೆ ನೋಡಿ ಇವಾಗ. ಅಂದರೆ ಬಿಡ್ತಾ ಇದ್ದಾರೆ ಅಂದರೆ ದೇವರನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ವಾಪಸ್ಸು. ನೈಟ್ ಹತ್ತುವರೆ ಏನೋ ಆಗಿತ್ತು. ಅಷ್ಟು ಜನ ಕೂಡ ನಿಂತ್ಕೊಂಡು ನೋಡ್ತಾಯಿದ್ರು ದೇವರನ್ನು. ದೇವ್ರ ಹತ್ರನೇ ಒಂದಷ್ಟು ಅಲ್ವಾ, ಮಲಗಿದವರು ಕೂಡ ಎದ್ದು ಬಂದು ನೋಡ್ತಾ ಇರ್ತಾರೆ ದೇವರನ್ನು. ನೋಡಿ ಇವಾಗ ಮತ್ತೆ ದೇವರನ್ನು ಒಂದ್ಸಲ ಮೆರವಣಿಗೆ ಮಾಡಿ ರಥದಲ್ಲಿ ನೆಕ್ಸ್ಟು ಕರ್ಕೊಂಡು ಹೋಗ್ತಾರೆ. ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ಗೊರವನ ಲಕ್ಷ್ಮೀ ದೇವಿನ ದರ್ಶನ ಮಾಡಿದ್ದೀವಿ.